ಎಷ್ಟು ಪೇಷಂಟ್? 7. ಬೆಡ್ ಶಾರ್ಟೇಜ್ ಇದೆ ಅಲ್ಲ?
17.
ಇದೆಯಾ? ಕೇಸ್ ಶೀಟ್ ಕೊಡಮ್ಮ.
ಚಪಾತಿ ಕೊಟ್ಟರೆ ಇದು ಮಾನಿಟರ್ ಮಾಡ್ತಾರೆ ನೀವು?
ಮಾಡ್ತಾರೆ.
ಹಾಂ.
Usually OBG ward.
Shashi and his team. ಈಗ ಯಾರು ಮೊಟ್ಟೆ ಕೊಟ್ಟಿದ್ರು? ಒಂದು ಮೊಟ್ಟೆ ಕೊಟ್ಟರು ಅಂತ ಇವಾಗ ಒಂದು ಮೊಟ್ಟೆ ಕೊಟ್ಟಿದ್ರು.
ಸರ್, ಇವತ್ತು ಮೊಟ್ಟೆ ಒಂದು ದಿವಸ ಮೊಟ್ಟೆ, ಒಂದು ದಿವಸ ಕಾಳು ಕೊಡ್ತಾರೆ ಸರ್. ಕಾಳು ಕೊಡ್ತಾರೆ.
ಅಲ್ಲ ರೀ, they told egg was not served. Surgery ಇರೋರು it's okay, 6 hours ಹೋಗ್ಲಿ, ನೋ ಪ್ರಾಬ್ಲಮ್. ಆಲ್ ಪೇಷಂಟ್ಸ್ ಅವ್ರು ಒಬ್ಬರು ಸ್ಕ್ಯಾನಿಂಗ್ ಹೋಗಿದ್ದು ಎಲ್ಲ ಹೊರಗಡೆ ತಗೊಂಡು
ಸರ್, ಐದೇ ಜನಕ್ಕೆ ಅದರಲ್ಲಿ ಎಷ್ಟು ಕೊಟ್ಟಿದ್ದಾರೆ ಸರ್?
ಏನು?
ಅವ್ರಿಗೆ ಊಟಕ್ಕೆ ಬೇಕಾದ್ರೆ ಐದೇ ಜನಕ್ಕೆ ಕೊಟ್ಟಿದ್ದಾರೆ ಸರ್.
ಎಲ್ಲಿ?
ಯಾವ?
ಏನು?
ಮಂತ್ಲಿ ಎಷ್ಟು ಹೈ ರಿಸ್ಕ್ ಪ್ರೆಗ್ನೆನ್ಸಿ ಅವರೇಜ್
ಎಂಜೈಮ್ ಯಾರು ಕೊಲ್ಲೆ ಇರಲಿಲ್ಲ.
ಇರ್ತಾರೆ. ಅದು ಮೇಂಟೈನ್ ಮಾಡ್ತೀರಾ? ಪ್ರೈವೇಟ್ ಇದರಲ್ಲಿ ಆಸ್ಪತ್ರೆಗಳಲ್ಲಿ ಪ್ರೈವೇಟ್ ಡೇಟಾ ಕೂಡ ಕಲೆಕ್ಟ್ ಮಾಡ್ತೀರಾ? DHO.
ಅದನ್ನು ತಗೊಬಿಡೋದ ಕುಡ್ಕೊಂಬಿಡು ಮಾತಾಡ್ತಾರೆ.
ಏನು ಏಜು ನಿಮ್ಮದು? ಎಂತ ಪಾಪ? ಎಷ್ಟು ಕೆಜಿ ಇದೆ? ಊಟ ಎಲ್ಲ ಏನು ಕೊಡ್ತಾರೆ? ತರಕಾರಿ ಇದೆಲ್ಲ ಆರೋಗ್ಯದಲ್ಲಿ ಇರ್ಬೋದು. ಎಷ್ಟು ಕೆಜಿ ಇದೆ? ಎಷ್ಟು ನಿಮಗೆ ಇದು ಮೊದಲನೇ ಪಾಪನ?
ನಾನೇ ನಾನೇ ನಮ್ಮ ಫ್ರೆಂಡ್ ತಂಗಿ ಮಿಸ್ಸಸ್.
ಎಷ್ಟು ಕೆಜಿ ಇದೆ ಪಾಪ? ಪರವಾಗಿಲ್ಲ, ಆರೋಗ್ಯ ಇದೆ. ನೀವು ಆರೋಗ್ಯ ಇರ್ತಾನೆ? ಇನ್ನೇನು ಪ್ರಾಬ್ಲಮ್ ಇದೆ ಇಲ್ಲಿ?
ಅಲ್ಲಮ್ಮ, ಮಗುದು ಡಾಕ್ಟರ್ ನೋ
ಡಾಕ್ಟ್ರೆಲ್ಲ ಬಂದು ಹೋಗ್ತಾರೆ.
ಬರ್ತಾ
ಅದೇ ಯಾರೋ ಟೈಮ್ ಕೊಟ್ಟಿರ್ತಾರೆ, ಆ ಟೈಮ್ ಊಟ ಇಲ್ಲೇ ಮಾಡ್ತೀರಾ, ಮನೆಗೆ ತರಿಸ್ಕೊಂಡಿದ್ದೀರಾ?
ಒಂದು ಸಣ್ಣ ಶಾರ್ಟ್ ನೋಟ್, ಒಂದು ಮಿನಿಟ್ಗೆ ಏನಾಯ್ತು? ಒಂದು ಮಕ್ಕಳು ಡಾಕ್ಟರ್ ನೋಡ್ತಾರಲ್ಲ, ಸ್ವಲ್ಪ
ಡೈಲಿ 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 ಇದೆ
ಡೈಲಿ ಅಲ್ಲ,
ಅಲ್ಲ, ನೀವು ವೀಕ್ಲಿ ಏನ ಮಾಡಿರ್ತೀರಲ್ಲ?
ಸರ್. ಇಲ್ಲ, ವೀಕ್ಲಿ ಮಾಡ್ಕೊಂಡಿರ್ತೀವಿ ಸರ್.
ವೀಕ್ಲಿದೊಂದು
ಹಾಂ,
ಅದು ಪರ್ಮನೆಂಟ್ ಬೋರ್ಡ್ ಇದೆ ಸರ್.
ಅದೇ ಎಲ್ಲಿ ಇದೆ?
ಅದು
ಅಲ್ಲಮ್ಮ, ಅದನ್ನ ಬಂದು ಅವ್ರು ಯಾರು ನೋಡೋಕೆ ಬರ್ತಾರೆ? ಇವರೆಲ್ಲ ಅಲ್ಲೇ ಯಾಕೆ ಹೋಗ್ಬೇಕು? ಏನು ಕೊಡ್ತೀರಾ ಅಂತ ನೋಡೋದಕ್ಕೇನಿದೆ?
ಅದು ಒಂದು ಸಿಸ್ಟಮ್ ಬಿಲ್ಡ್ ಆಗಬೇಕು. ನೀವು ಒಂದು
In all the wards ಈ patient they should come to know that, so will be able. ಈಗ ಎಷ್ಟು ಜನಕ್ಕೆ ಇಲ್ಲಿ ಎಷ್ಟೋ ಜನಕ್ಕೆ ಫುಡ್ ಕೊಡ್ತಾರೆ ಅಂತಲೇ ಗೊತ್ತಿರಲ್ಲ.
ಇಲ್ಲ ಸರ್, ಎಲ್ಲರಿಗೂ ದಿವಸ ಬರ್ತಾರಲ್ಲ, ಡೈಲಿ ಇದೆ ಸರ್.
ಸರ್, ಡೈಲಿ ನಾವು ಕೇಳಿಬಿಟ್ಟೆ ಬರೀತೀವಿ ಸರ್.
ಡೈಲಿ
ಯಾರು ಕೊಡ್ತಾರೆ, ಯಾವ ಪೇಷಂಟ್ಸು ನಾವು ಕೇಳ್ತೀವಿ ಸರ್.
ಹಾಂ,
ನಿಮಗೆ ಊಟ ಇಲ್ಲಿ ಕೊಡ್ತಾರೆ, ಚೆನ್ನಾಗಿದೆ, ಯಾರ್ಯಾರು ಊಟ ಮಾಡ್ತಾರೆ ಅಂತ ಕೇಳಿ ನಾವು ಅವ್ರ ನೇಮು, ID number ಎಲ್ಲ ಬರ್ಕೊಂಡು.
ಅಲ್ಲ, ಯಾರ್ಯಾರಿಗೆ ಕೊಡಬೇಕು ಅಂತಿದೆಯಾ ಎಲ್ಲರಿಗೂ ಕೊಡ್ತೀರಾ?
ಇಲ್ಲ, ಎಲ್ಲರಿಗೂ ಕೊಡ್ತೀವಿ, ಎಲ್ಲರಿಗೂ ಕೊಡ್ತೀವಿ
ಅಂದರೆ ಸರ್, ಕೆಲವೊಬ್ರಿಗೆ MDM.
ಚೆನ್ನಾಗಿದೆಯಾ ಇಲ್ವಾ ಅಂತ
ಇಲ್ಲ,
ಏನು ಕೊಟ್ಟಿದ್ರು, ಏನೇನು ಕೊಟ್ಟಿದ್ರು ಅಂತ ಕೇಳ್ತಾರೆ. ಹ್ಞೂ, Get the key.
Yes sir.
ಸ್ವಲ್ಪ ಮಾಡೋದು ಮತ್ತೆ ಅದು ಎಲ್ಲದನ್ನು ಡ್ಯಾಮೇಜ್ ಆಗುತ್ತೆ.
ಇಲ್ಲ, ಲಾಸ್ಟ್ ಟೈಮು ಸರ್ ಬಂದು ಅವ್ರು ಹೇಳಿ ತೋರಿದ್ರು ಸರ್, ಒಟ್ಟಿನಲ್ಲಿ ಯಾರು ಕೊಡ್ಸಿಲ್ಲ.
It is with the warden. Key will be with warden. Get it. ಕೈಲ ಯಾರ ಕೈಲ ಅವ್ರ ಮನೆಯವರು, ಅವ್ರ ಅಟೆಂಡ್ರು, ಪಕ್ಕದವ್ರ ಕೈಲಿ ಕೊಟ್ಟೋಗಿ ಹಾಂ, ಇಲ್ಲ ಅಂದರೆ ಬೇಡ ಅಂತಾನೆ, ಇಲ್ಲ ಅಂದ್ರೆ ಬೇಡ ಫುಡ್ ಅಂತಾನೆ.
ಅಟೆಂಡರ್ ಇದ್ರೆ ಅವ್ರ ಹತ್ರ ಕೊಡ್ತಾರೆ ಸರ್.
ಇಲ್ಲ, ಅಟೆಂಡ್ರು ಇರಲ್ಲ ಮ್ಯಾಮ್ ಆ ಟೈಮಲ್ಲಿ.
ಯಾರು ಬೇಡಮ್ಮ.
12:30 ಅವ್ರು ಬರ್ತಾರೆ ಅವರು.
See, it is the staff duty to give them food. ಆಯಿತು, ಒಂದು 10 ನಿಮಿಷ ಸ್ಕ್ಯಾನಿಂಗು ಬೇರೆ ಕಡೆ ಎಲ್ಲೋ ಪಾಪು ನೋಡೋಕ್ಕೋ ನೀವು ಹೋಗಿರ್ಬೋದು. ಯಾರ ಕೈಲಾದ್ರು ಕೊಟ್ಟು ಮಾಡಿಸ್ಬೇಕಲ್ಲ. See, 50% of the patient ಮನೆಯಿಂದ ತಂದಿರ್ತಾರೆ, but list will be there and you will be pending for over 100%.
ಇಲ್ಲ ಸರ್,
ಇವತ್ತೇ ಮಾಡಿಸ್ಕೊಂಡು
ಹೆಣ್ಮಗು ಅಂತ ಟೆಸ್ಟ್ ಮಾಡಿಸಿದ್ರಾ? ಮತ್ತೆ ಇನ್ಯಾಕೆ?
ಎಷ್ಟು ತಿಂಗಳಾಗಿದೆ?
ಮೊದಲನೇ ಮಗು ಯಾವುದಿದೆ? ಎರಡನೇ ಮಗುವಿಗೆ ಟೆಸ್ಟ್ ಮಾಡಿಸಿದ್ರೆ?
ಎಷ್ಟು ತಿಂಗಳು? ಒಂದು ತಿಂಗಳ.
ಅದು ಹೆಣ್ಮಕ್ಳು ಟಾಯ್ಲೆಟ್ಸಲ್ಲಿ
ಅದು ತಗೊಂಬ, ತೆಗಿಯಮ್ಮ ಅದು ಹೊರಗಡೆ ಕೆಳಗೆ ಬಿದ್ದಿದ್ದು ತೆಗಿಯೋದು. ಎತ್ಕೊ, ಅದನ್ನ ತೋರಿಸು TV ಅವ್ರಿಗೆ.
ಸಿಂಪಲ್ ಮೇಂಟೆನೆನ್ಸ್ಗೆ ಹೇಳಿ, ಯಾರು ಜವಾಬ್ದಾರಿ ಇದು? ಅಡ್ಮಿನಿಸ್ಟ್ರೇಷನ್ ಇದೆಲ್ಲ ಯಾರು ಮಾಡ್ತಾರೆ?
ಸರ್, ಅದೇ ಅವ್ರು ಹೇಳಿದ್ರೆ ನಾವು ಮಾಡಿಸ್ಕೊಡ್ತೀವಿ ಸರ್.
ಓಕೆ, ಯಾರು ಜವಾಬ್ದಾರಿ ಇದು?
ಇನ್ಫಾರ್ಮೇಷನ್ ಕೊಡಬೇಕು. ಲೇಬರ್ ರೋಟಿ ಅಲ್ಲಿ ವಾರ್ಡ್ ಅವ್ರು ಸರ್.
ವಾರ್ಡ್ ಆಫೀಸರ್ಸ್ ಯಾರು ಇರ್ತಾರೆ, ಈ ಥರ ಹೇಳಬೇಕು ತಕ್ಷಣ ಅಲ್ಲೇ ಇದು ಮಾಡಲಿಕ್ಕೆ. ಡೈಲಿ ದಿವಸ ನೋಡ್ಕೊಂಡು ಬರ್ತಾರೆ, ಒಂದು 5,000 ರೂಪಾಯಿ ಕೊಟ್ಟು
ನಮ್ಮದು ಸಿವಿಲ್ ಡಿಪಾರ್ಟ್ಮೆಂಟ್ ಯಾರಿಲ್ಲ ಸರ್, ನಾವು
ಸಿವಿಲ್ ಹೈಯರ್ ಮಾಡಿ.
ಅವ್ರಿಗೆ ನಮ್ಮ ಭಯ ನೋಡ ಭಯ ಆಗ್ತಾ ಇದೆ. ಸೊ ಹಾಗಾಗಿ ಅವರ ವೆಹಿಕಲ್ಸ್ ರಿಲ್ಯಾಕ್ಸ್. ನಾವು ನಮ್ಮವರು ಅಂತ ಈಗ ನಾವು ಇಲ್ಲಿ ಮೊನ್ನೆ ಯಾರು ಚಿಕ್ಕಬಳ್ಳಾಪುರದ್ದು ನೋಡಿದ್ರ ಎಲ್ಲ ವಿಡಿಯೋ ಕಳಿಸ್ಕೊಡ್ಬೇಕು.
ಗ್ರೂಪ್ ಆಗಿ.
How many people have been suspended?
ನೀವು DS ಅಲ್ಲ, Medical
Medical superintendent.
Medical superintendent sir.
Superintendent. ಈಗ medical superintendent, director and DS ಮೂರು ಪೋಸ್ಟ್
DS ಇದೆ ಸರ್.
ಇಲ್ಲ,
ಅಲ್ಲ, DS ಇದರಿಂದ ಬಂದಿರೋದು HFW ಇಂದ.
Family.
ಪಕ್ಕ ಮೆಡಿಕಲ್ ಕಾಲೇಜ್ ಆದರೆ ಡೀನ್ ಇರುತ್ತೆ.
ನಾನು ಡಿಸ್ಟ್ರಿಕ್ಟ್ ಸರ್ಜನ್ ಅಂತ ಇದ್ದೆ ನೋಡಿದೆ, ಈಗ ಡೈರೆಕ್ಟರ್ ಅಂತ ನೋಡಬೇಕು.
ಬರೀತೀರಲ್ಲ ನೀವು?
ಡೈರೆಕ್ಟ್ರು ಮತ್ತು
ಮಿಮ್ಸ್ ಡೈರೆಕ್ಟರ್ ಪ್ಲಸ್ ಆಮೇಲೆ
ಅಲ್ಲಮ್ಮ, ಈಗ ನೀವು
ಡೀನ್ ಆಲ್ ಅಡ್ಮಿನಿಸ್ಟ್ರೇಷನ್. ಅದಕ್ಕೆ ಅದೇ ಟೀಚಿಂಗ್ ಇದಕ್ಕೆ ಬಂದರೆ ಪ್ರಿನ್ಸಿಪಲ್, ಕಾಲೇಜ್ ಪ್ರಿನ್ಸಿಪಲ್,
ಈಗ 10ರಿಂದ 1, 2, 3 ಅಂತ ಸ್ಟಾರ್ಟ್ ಮಾಡ್ತೀವಿ.
ಪ್ರಿನ್ಸಿಪಲ್ ಬೇರೆ,
ಹಾಂ, ಪ್ರಿನ್ಸಿಪಲ್.
ಟೋಟಲಿ.
ಡಿಸ್ಟ್ರಿಕ್ಟ್ ಹಾಸ್ಪಿಟಲ್
ಡಿಸ್ಟಿಕ್ ಹಾಸ್ಪಿಟಲ್ಸ್ ಇದ್ದರೆ DS ಇರುತ್ತೆ.
ಅದೇ DS ನೋಡ್ತಾರೆ ಫುಲ್ ಎಂಟು.
DS post ಇದೆ ಸರ್, ಡಮ್ಮಿ ಆಗಿದೆ. ಮೆಡಿಕಲ್ ಕಾಲೇಜ್ ಇಲ್ಲದೆ ಹೋದರೆ ಅವ್ರು ಬರೋದು.
ಮೊದಲು DS ಮಾತ್ರ ಇತ್ತು, ಮೆಡಿಕಲ್ ಕಾಲೇಜ್ ಬರಕ್ಕೆ ಮೊದಲು ಅವ್ರದ್ದೇ ಸಿಸ್ಟಮ್ ಇತ್ತು.
ಹೌದು ಹೌದು ಹೌದು, ಡಿಸ್ಟಿಕ್
ಮಂಜೇಗೌಡ ಅವರೆಲ್ಲ ಇರ್ತಾಯಿದ್ರು.
ಇವರು ರಾಮಲಿಂಗೇಗೌಡ.
ಸುರಕ್ಷಾ, ಸುರಕ್ಷಾ. ಇಲ್ಲ ಸರ್, ಓದ್ಲಿ ಸರ್ ಅವನು.
ಸ್ನ್ಯಾಕ್ಸ್ ಒಬ್ರಿಗೆ
ಅಲ್ಲಪ್ಪ, ಇವ್ರಿಗೆ ಇದನ್ನು ಕೊಡೋಂಗೆ ಇಲ್ಲ sir.
ನಿಮ್ದು ಇದು Yeah.
They are not suppose to give. It's 100% ಸುಮ್ಮನೆ ಕೊಡೋದು.
Just before
ಹಾಂ,
ಹಾಂ ಹಾಂ ಹೌದು, ಮ್ಯಾನುಫ್ಯಾಕ್ಚರ್ ಡೇಟ್ ಇರಬೇಕು, ಪ್ಲಸ್ ಯಾವತ್ತು ಅದು ಕ್ಲೋಸ್ ಆಗುತ್ತೆ ಅದು ಒಟ್ಟು ಸಾವಿರ ಡೇಟ್ ಹಾಕ್ಲೇಬೇಕು.
ಇದು ಇರ್ಬೇಕು ಸರ್, ಮ್ಯಾನುಫ್ಯಾಕ್ಚರಿಂಗ್ ನಂಬರ್ ಇರಬೇಕು.
No tender, nothing doing.
ಹಾಂ, ಇವರು ರಮೇಶ್ ಅಂಡ್ ರಮೇಶ್ ಡೈಟ್ ಅಂತ ಅಲ್ಲಿದೆ ಸರ್.
ಎಲ್ಲಿ ಅದು ಟೆಂಡರ್ ಫಾರ್ಮಲ್ಲಿ ಕೇಳಿದ್ನಲ್ಲ, ತೆಗೆದಿದೆಯಾ officer? See, unless there is a manufacturing date and expiry date, you are not suppose to give.
FSSAI licence number.
ಹಾಂ, ಎಲ್ಲಿದೆ ಅವ್ರ ಲೈಸೆನ್ಸ್? ಎಲ್ಲಿದೆ?
ಎಲ್ಲ ಅದಕ್ಕೆ ಮ್ಯಾಂಡೇಟ್ರಿ ಇಲ್ಲ. ಹಾಸ್ಪಿಟ್ಲಲ್ಲಿ ಕೊಡುವಾಗಲೇ ಇದು ನೋಡದಿದ್ರೆ ಡಾಕ್ಟ್ರೆ ಹೆಂಗಂಗೆ?
Without anything.
ಯಾರೋ ದಾರಿಲಿ ಹೋಗೋರು ತಿಂದಂಗೆ ಆಗುತ್ತೆ.
ಹಾಂ ಹಾಂ, ಆಯಿತು ಆಯಿತು.
ಡಾಕ್ಯುಮೆಂಟ್ ಓ, ನೀವು ಇಲ್ಲ ಅಲ್ವಾ?
29 ಆಯ್ತು. ಎಕ್ಸ್ಪೈರಿ ಡೇಟ್ ಯಾವುದು?
ಪ್ರಿಂಟೆಡ್ ಬರಬೇಕು.
ಏ.
ಅಲ್ಲಲ್ಲ, ಅವ್ರು ಬರೆದು ಅವ್ನಿಗೊಂದು ಬರ್ಕೊಟ್ಬಿಟ್ಟು ಇದನ್ನು 29 ಈ ಮುಂದಿನ ತಿಂಗಳು ಒಂದು ಸ್ಟಾಕ್ ಇದ್ದರೆ ಈಗ ತೆಗೆದಾಕ್ಬಿಟ್ಟು 29 20/10 ಅಂತ ಬರೀ ಅಂತ.
ಇದೆಲ್ಲ ಊಟ ಇದೆ. ಹೌದೌದು, ಇವತ್ತು ಕೊಡುವಾಗ ಇವತ್ತು ಬರೀತಾರೆ ಅವ್ರು ಅಷ್ಟೇ. ನಾಳೆಗೆ ಇನ್ನು ತಿಂಗಳಿಟ್ಟಿದ್ರೆ ಅದನ್ನ ಬರೀತಾರೆ.
ಈಗ ನಾಳೆ ಬರೆಯುವಾಗ 20 21 9 ಅಂತ ಬರ್ದು ಕೊಡ್ತಾನೆ.
ಹಾಂ, ಎಲ್ಲಿಂದ ಬರೀತಾರೆ ಇದು? ಅಲ್ಲ, ಈಗ ನೀವು ಡಾಕ್ಟ್ರಿಗೆ ನೀವು
ಅದು ನಿಮ್ದು ರೆಸ್ಪಾನ್ಸಿಬಿಲಿಟಿ ಇದೆ, ನೀವು ಹೋಗಿ ಚೆಕ್ ಮಾಡೋದು ನೋಡ್ಬೇಕಲ್ವ? ಆಯ್ತು, ಮಾಡಿಸಿ ಸರ್.
ಥರ ಸ್ಮೆಲ್ಲು ಕೂಡ ಹಂಗೆ ಅಲ್ಲೇ ಒಂದು ವಾರದ ಥರದಲ್ಲಿ ಇದೆ.
ಕೊಡ್ರಿ ಅವ್ರಿಗೆ, ಬೇರೆಯವ್ರಿಗೂ ಕೊಡ್ರಿ. ಈಗ ಅವ್ರು ಶಶಿ ಏನಾದ್ರು ಸುಳ್ಳು ಅವ್ರಿಗೊಂದಿಬ್ರು ಕೊಡಿ.
ಹಾಂ
ಸರ್, ಏನೋ ನನಗೇನಾಗ್ಬಿಟ್ರೆ.
ಹ್ಞೂ ಹ್ಞೂ
ಅಲ್ಲ, ಅದಕ್ಕೆ ನೀವು ಬಂದಿರ ನೋಡ್ಬೇಕು, ಏನೋ ಆಗದೆ ಇರೋಂಗೆ. If it happens, it should happen to you only. ಕೊಡಿ ಅವ್ರಿಗೂ ಒಂದಿಬ್ರಿಗೆ ಬೇರೆ.
ಈಗ ಫುಡ್ ಸೇಫ್ಟಿ ಆ್ಯಕ್ಟ್ 2003 ಏನು ಹೇಳುತ್ತೆ?
ಹಾಂ, ನೀವೇ ಭಯಪಟ್ರೆ ಇನ್ನು ಪೇಷಂಟ್ಗೆ ಹೆಂಗೆ ಕೊಡಿಸ್ತೀರ ಅದನ್ನ? How can ask them to eat?
ಎಲ್ಲ
ನಾಳೆ ಹೆಂಗೆ ಬರೆಯಪ್ಪ, food safety officer was made to drink milk.
ಹ್ಞೂ.